ಸಹೃದಯರೆಲ್ಲರಿಗೂ ನಮಸ್ಕಾರ. ನಮ್ಮ ವಿಭಾವ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರೂ ಕೂಡ ಸ್ವಾಗತ. ಇಂದು ಸಿನಿಭಾವ ಜಗತ್ತಿನಲ್ಲಿ ಒಂದು ಹೊಸ ರೀತಿಯ ಗೀತೆಯನ್ನು ಪ್ರಸ್ತುತಪಡಿಸ್ತಾ ಇದ್ದೇವೆ. ಹೊಸ ರೀತಿ ಅಂತ ಹೇಳಿದ್ರೆ, ಈ ಸಿನಿಮಾ ಬಂದು ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿಯೇ ತೆರೆ ಕಂಡಿದೆ. ಅತ್ಯಂತ ಯಶಸ್ವಿಯಾದಂಥ ಸಿನಿಮಾ ಚಂದವಳ್ಳಿಯ ತೋಟ. ಇದರ ಕೃತಿಯನ್ನು ರಚಿಸಿದವರು ಕನ್ನಡದ ಹೆಸರಾಂತ ಸಾಹಿತಿ ತಾರಾ ಸುಬ್ಬರಾಯರು, ತಾರಾಸು. ಮತ್ತು ಇದರಲ್ಲಿ ಒಂದು ವಿಶೇಷವಾದ ಒಂದು ಟೈಟಲ್ ಸಾಂಗ್ ಇದೆ. ಬ್ಯಾಕ್ಗ್ರೌಂಡ್ ಸಾಂಗ್ ಅಂತಲೂ ಹೇಳ್ತಾರೆ ಅದಕ್ಕೆ, ಹಿನ್ನೆಲೆ ಒಂದು ಗೀತೆ ಅಂತಲೂ ಹೇಳ್ತಾರೆ. ಅದು ಬಹಳ ಸೊಗಸಾಗಿದೆ. ಅಂದರೆ ಇಡೀ ಕಥೆಯನ್ನು ಆಧರಿಸಿ ಬರೆದಂತಹ ಒಂದು ಸಾಹಿತ್ಯ ಬಹಳ ಸೊಗಸಾಗಿದೆ. ಒಂತರಹ ಸಂದೇಶ ಇದೆ ಅದರಲ್ಲಿ. ಹೇಗೆ ಒಂದು ಸೊಗಸಾಗಿರುವಂಥ ಕುಟುಂಬದಲ್ಲಿ, ಅನ್ಯೋನ್ಯತೆ ಇರುವಂತಹ ಕುಟುಂಬದಲ್ಲಿ ಯಾರೋ ಒಬ್ಬರು ಹುಳಿ ಹಿಂಡಿ ಒಂದು ರೀತಿ ವಿಷವನ್ನು ಬೆರೆಸಿ ಹಾಳು ಮಾಡುವಂತಹ ಮನಸ್ಥಿತಿಯನ್ನು ಹೊಂದಿರ್ತಾರೆ. ಆ ರೀತಿ ಎಲ್ಲ ಕಡೆನೂ ಇರುತ್ತೆ, ದೇಶದಲ್ಲೂ ಇರುತ್ತೆ. ಒಗ್ಗಟ್ಟನ್ನು ಹಾಳು ಮಾಡುವಂಥದ್ದು ಎಲ್ಲ ಕಡೆ ಇರುತ್ತಲ್ವ, ಹಾಗೆ ಮನೆಯಲ್ಲಿದ್ದ ಹಾಗೆ ದೇಶದಲ್ಲೂ ಇರುತ್ತೆ ಅಂತ ಹೇಳುವಂತಹ ಒಂದು ಸಂದೇಶದ ಒಂದು ಗೀತೆ ಇದು. ದಾನವನಾಗದೆ ಮಾನವನಾಗು, ಕಾಣದ ದೈವಕ್ಕೆ ತಲೆಬಾಗು, ಸಕಲಕ್ಕೂ ಸುಂದರ ಶಾಂತಿಯ ಸೊಬಗು, ಪ್ರೇಮಕ್ಕೆ ನೀನೇ ಶರಣಾಗು. ಸಕಲಕ್ಕೂ ಸುಂದರ ಶಾಂತಿಯ ಸೊಬಗು, ದಾನವನ ರಾಕ್ಷಸ ಪ್ರವೃತ್ತಿಯನ್ನು ಬಿಟ್ಟು ಮಾನವನಾಗು. ಈ ಬದುಕು ಎಷ್ಟು ದಿವಸ ಶಾಶ್ವತ? ನಿನ್ನ ಸ್ವಾರ್ಥಕ್ಕೋಸ್ಕರ ಯಾಕೆ ಇಡೀ ವ್ಯವಸ್ಥೆಯನ್ನು ಹಾಳು ಮಾಡುತ್ತೀಯ, ಜನರನ್ನು ಯಾಕೆ ಹಾಳು ಮಾಡುತ್ತೀಯ ಅಂತ ಹೇಳುವಂತಹ ಸಂದೇಶ. ದಾನವನಾಗದೆ ಮಾನವನಾಗು, ಕಾಣದ ದೈವಕ್ಕೆ ತಲೆಬಾಗು, ಸಕಲಕ್ಕೂ ಸುಂದರ ಶಾಂತಿಯ ಸೊಬಗು, ಪ್ರೇಮಕ್ಕೆ ನೀನೇ ಶರಣಾಗು. ಪ್ರತಿಯೊಂದನ್ನು ಪ್ರೀತಿಸುವಂತಹ, ಪ್ರೇಮಿಸುವಂತಹ ಮನಸ್ಸನ್ನು ಬೆಳೆಸ್ಕೋ, ಸಕಾರಾತ್ಮಕ ಚಿಂತನೆಯನ್ನು ಬೆಳೆಸ್ಕೋ. ಯಾಕೆ ನಿನ್ನ ದ್ವೇಷದಿಂದ ಎಲ್ಲವನ್ನು, ವ್ಯವಸ್ಥೆಯನ್ನು, ದೇಶವನ್ನು, ಕುಟುಂಬಗಳನ್ನು ಹಾಳು ಮಾಡ್ತೀಯ ಅಂತ ಹೇಳುವಂತಹ ಸಂದೇಶ ಈ ಒಂದು ಗೀತೆಯಲ್ಲಿ ತುಂಬ ಸೊಗಸಾಗಿ ಬರೆದಿದ್ದಾರೆ ತಾರಾಸು ಅವರು. ಇದು ಆ ಕಾಲದಲ್ಲಿ ಬಹಳ ಹೆಸರು ಮಾಡಿತ್ತು. ಇದನ್ನು ಟಿ ಜಿ ಲಿಂಗಪ್ಪ ಅವರು ಸಂಗೀತ ಸಂಯೋಜನೆಯನ್ನು ಮಾಡಿದ್ದಾರೆ. ಈಗ ಈ ಗೀತೆಯನ್ನು ನಿವೃತ್ತ ಪ್ರಾಂಶುಪಾಲರಾದಂಥ ಶ್ರೀ ಕೃಷ್ಣ ಅವರು ಹಾಡ್ತಾ ಇದ್ದಾರೆ, ಕೇಳೋಣ ಅಲ್ವಾ?
ನಮಸ್ತೆ. ಓ ನನ್ನ ಬಾಂಧವರೇ, ಕನ್ನಡ ಕುಲಪುತ್ರರೇ, ಕಣ್ತೆರೆದು ನೋಡಿರೋ ಈ ಬಾಳ ಕತೆಯ, ಒಂದು ಮನೆಯದಲ್ಲ, ಒಂದು ಊರಿನದಲ್ಲ, ಭಾರತಾಂಬೆಯ ಕರೆದ ಕಣ್ಣೀರ ಹೊಳೆಯ. ಸತ್ಯದ ನುಡಿಯ ಲಾಲಿಸಿರೋ ಪಾಲಿಸಿರೋ, ಸತ್ಯದ ನುಡಿಯ ಲಾಲಿಸಿರೋ ಪಾಲಿಸಿರೋ. ಸೋದರ ದ್ವೇಷ ಹೆಣ್ಣಿನ ರೋಷ ಆಯಿತು ದೇಶಕ್ಕೆ ಯಮಪಾಶ. ಸತ್ಯದ ನುಡಿಯ ಲಾಲಿಸಿರೋ ಪಾಲಿಸಿರೋ. ದಾನವನಾಗದೆ ಮಾನವನಾಗು, ಕಾಣದ ದೈವಕ್ಕೆ ತಲೆಬಾಗು. ದಾನವನಾಗದೆ ಮಾನವನಾಗು, ಕಾಣದ ದೈವಕ್ಕೆ ತಲೆಬಾಗು. ಸಕಲ ಸುಂದರ ಶಾಂತಿಯ ಸೊಬಗು, ಪ್ರೇಮಕ್ಕೆ ನೀನೇ ಶರಣಾಗೋ. ಸತ್ಯದ ನುಡಿಯ ಲಾಲಿಸಿರೋ ಪಾಲಿಸಿರೋ. ಸುಖದಲ್ಲಿ ಬಾಳಿರು ಸ್ವಾರ್ಥವ ಮರೆತು, ಸೋದರ ಭಾವದೆ ನೀ ಬೆರೆತು. ನಶ್ವರ ಜೀವನ ನೀನಿದ ತಿಳಿಯೋ, ಶಾಶ್ವತ ಒಂದೇ ಮಾನವತೆ. ಸತ್ಯದ ನುಡಿಯ ಲಾಲಿಸಿರೋ ಪಾಲಿಸಿರೋ. ಓ ನನ್ನ ಬಾಂಧವರೇ, ಕನ್ನಡ ಕುಲಪುತ್ರರೇ. ನಮಸ್ತೆ.